ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಹಾಗೂ ನನ್ನ ಫ್ಯಾಮಿಲಿ ಗಣೇಶನ ವಿಸರ್ಜನಾ ಶೋಭಾಯಾತ್ರೆಯನ್ನು ಕಣ್ತುಂಬಿಕೊಳ್ಳಲು ಹೋಗ್ತಾ ಇದ್ದೀವಿ.
ಮಾತನ್ನು ಕೇಳಿ ಹಾರಾಡೋರು ನಮ್ಮಲ್ಲಿ ಜಾಸ್ತಿ. ಬರೋರು ಹೇಳ್ತಾರೆ, ದೊಡ್ಡವ್ರು ಹೇಳ್ತಾರೆ, ಚಿಕ್ಕವ್ರು ಹೇಳ್ತಾರೆ, ಎಲ್ಲ ಕಡೆ ಕಲಿತಾ ಇರಬೇಕು, ವಿದ್ಯೆಗಳನ್ನ ಪಡ್ಕೊಳ್ತಾ ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಟಕ್ಕ ಟಕ್ಕ ಟಕ್ಕ. ಈ ಪ್ರೊಸೆಷನ್ ಇರುವಾಗ ಮಂಗಳೂರಲ್ಲಿ ಪಾರ್ಕಿಂಗ್ ಸಿಗುದೇ ತುಂಬಾ ಕಷ್ಟ. ಅದೇ ಹೋಗ್ತಾ ಇದೀವಿ, ನೋಡುವ ಎಲ್ಲಿ ಸಿಗ್ತದೆ ಅಂತ ಹೇಳಿ. ನೋಡ್ತಿರುವ ಹಾಗೆ ನೀವು ಕಾಣ್ಬೋದು ಇಲ್ಲಿ ಗಣಪತಿಯನ್ನ ಆ ವಿಸರ್ಜನಾ ಶೋಭಾಯಾತ್ರೆಯನ್ನು ನೋಡ್ಲಿಕ್ಕೆ ಜನ ಹೇಗೆ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತ. ಕೊನೆಯದಾಗಿ ಒಂದು ಕಡೆ ನಮ್ಗೆ ಪಾರ್ಕಿಂಗ್ ಸಿಕ್ತು. ಬಾವುಟಗುಡ್ಡೆ ಎನ್ನುವ ಪ್ಲೇಸಲ್ಲಿ ಒಂದು ಕಡೆ ಪಾರ್ಕಿಂಗಿಗೆ ನಾವು ಕಾರನ್ನು ಪಾರ್ಕ್ ಮಾಡಿ ಅಲ್ಲಿಂದ ಹೊರಟ್ವಿ. ಈಗ ನಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ದೂರ ಇದೆ ನಡ್ಕೊಂಡು ಹೋಗ್ಲಿಕ್ಕೆ. ಹಾ, ಪರವಾಗಿಲ್ಲ, ಅದೊಂದು ಜಾಲಿ ಅಲ್ವಾ ಫ್ಯಾಮಿಲಿ ಜೊತೆ ಹೋಗುದಂದ್ರೆ.
ಹಾ, ಮೂಲು ಗೊಬ್ಬುನ ಚೂರು ಕಮ್ಮಿ ಮಾತ್ರ.
ಮೂರ್ಖ, ನೀನು ನಾರಿಯರನ್ನು ಸೆರೆ ಹಿಡಿದು ಸೆರೆಮನೆಯಲ್ಲಿ ಬಂಧಿಸಿಟ್ಟು ಲೋಕದ ಒಡೆಯನಾಗುವೆಯಾ? ನನ್ನಲ್ಲಿ ತೋರಿಸಬೇಡ. ಈ ನಾರಿಯರ ಮಾನ ಪ್ರಾಣ ರಕ್ಷಣೆ ಮಾಡಿ.
ಚೆಂಡೆಯ ಬೀಟ್ ಅಂದ್ರೆ ನನ್ನ ಮಗನಿಗೆ ತುಂಬಾ ಇಷ್ಟ. ಅವನು ತುಂಬಾ ಕ್ಯೂಟ್ ಆಗಿ ಕುಣಿತಾ ಇದ್ದ ಆ ಚೆಂಡೆಯ ಬೀಟಿಗೆ. ಮಕ್ಕಳಿಗೆ ಲೈಟಿಂಗ್ಸ್ ಇರುವಂತಹ ವಸ್ತುಗಳನ್ನೆಲ್ಲ ನೋಡಿದಾಗ ತುಂಬಾ ಅಟ್ರಾಕ್ಟ್ ಆಗ್ತದಲ್ವಾ? ಹಾಗೆ ನನ್ನ ಮಗನಿಗೆ ಇದು ತುಂಬಾ ಇಷ್ಟ ಆಯ್ತು. ಸೊ ಅವನಿಗೆ ಅದನ್ನು ತೆಗೆಸ್ಕೊಟ್ವಿ ನಾವು. ಹಾಗೆ ನನ್ನ ಮಗಳಿಗೆ ಇದು ಬಲೂನ್ ಇಷ್ಟ ಆಯ್ತು. ಸೊ ಅವಳಿಗೆ ಅದನ್ನು ತೆಗೆಸ್ಕೊಟ್ವಿ. ಸೊ ಅದರಲ್ಲಿ ಆಟ ಆಡ್ತಾ ಇದ್ಲು ಅವಳು.
ಆ, ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ನೋಡಿ ಆದಮೇಲೆ ಅಲ್ಲಿಂದ ಕೊನೆಯದಾಗಿ ಗಣಪತಿಯನ್ನ ಕಣ್ತುಂಬಿಕೊಂಡ್ವಿ. ಆ ವಿಘ್ನ ವಿನಾಶಕನ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಮನೆ ಕಡೆ ಹೊರಡುವ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡುವಾಗಲೇ ತುಂಬ ಜೋರು ಮಳೆ ಸ್ಟಾರ್ಟ್ ಆಯಿತು. ಆನಂತರ ಅಲ್ಲಿಂದ ರಾಜಾಜಿ ಪಾರ್ಕ್ ನಮ್ಮನೆ ಕುಡ್ಲ ಅಂತ ಇದೆ, ಆ ಪ್ಲೇಸಲ್ಲಿ ಹೋಗಿ ನಿಂತ್ವಿ. ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಹೋಗುವ ಅಂತ ಹೇಳಿ. ಮಕ್ಕಳಿಗೂ ಕೂಡ ತುಂಬ ಟಯರ್ಡ್ ಆಗಿತ್ತು. ಸೊ ಒಂದು ಟೆನ್ ಮಿನಿಟ್ಸ್ ಅಲ್ಲೇ ನಿಂತ್ವಿ. ಅದಾದ ನಂತರ ಸ್ವಲ್ಪ ಮಳೆ ಕಡಿಮೆ ಆಯಿತು.
ಮೂವತ್ತ ಎರಡನೇ ವರ್ಷದ ಕಲಾ ಕುಸುಮ ಭಕ್ತಾಂಜನೇಯ, ಭಕ್ತ ಆಂಜನೇಯ.
ಸೊ ಮಳೆ ಕಂಪ್ಲೀಟ್ ಆಗಿ ನಿಂತ ಮೇಲೆ ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಆ, ಇದಾಗಿತ್ತು ಆ ದಿನದ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಈ ನಯನ ಮನೋಹರ ದೃಶ್ಯರೂಪಕದ ನಿರ್ಮಾಣ ನಿರ್ವಹಣೆ Hindu ಯುವ ಸೇನೆ ಓಂ ಸಾಯಿ ಶಾಖೆ, ನಂದನಪುರ ಆಕಾಶ ಭವನ.
Thank you.